ತನಿಖೆಗೆ ಆಗ್ರಹ ಮಾಡಿದ್ದೀರಾ? ಅವ್ರ ಮೇಲೆ ಶಿಸ್ತು ಕ್ರಮ ತೆಗೆದುಕೊಳ್ಳಿಕ್ಕೆ ಧೈರ್ಯ ಇದೆಯಾ ನಿಮ್ಮಲ್ಲಿ? ಅರೆ, ನಿಮ್ಮ ತಟ್ಟೆಯಲ್ಲೇ ಇವತ್ತು ಕೋಣ ಬಿದ್ದಿದೆ, ನಮ್ಮಲ್ಲಿ ಏನೂ ಆಗದೆ ಇವತ್ತು ಏನೂ ಇಲ್ಲದೇ ಇರುವಂಥ ಒಂದು ಪ್ರಕರಣವನ್ನು ಕೈಗೆತ್ತಿಕೊಂಡು ಇವತ್ತು ಈ ರಾಜ್ಯದ ಅಭಿವೃದ್ಧಿಗೆ ಮಾರಕ ಆಗುವಂಥ ರೀತಿಯಲ್ಲಿ ಕುಂಠಿತ ಮಾಡುವಂಥ ದುರುದ್ದೇಶದಿಂದ ಈ ಹೇಳಿಕೆಯನ್ನು ಕೊಡ್ತಾ ಇದ್ದಾರೆ, ಈಗ ಮಾಡ್ತಾ ಇದ್ದೀರಿ. ಇದರಿಂದ ಯಾವುದೇ ರೀತಿಯ ಪ್ರಭಾವ ಸರ್ಕಾರದ ಮೇಲೆ ಆಗೋದಿಲ್ಲ. ನೋಡಿ, ಮಾನ್ಯ ಸಿದ್ದರಾಮಯ್ಯನವರು ಮತ್ತು ವಿನಾಕಾರಣ ಆ ಒಂದು ದೇವಿ ಇವತ್ತು ಯಾವತ್ತಿಗೂ ರಾಜಕೀಯದಲ್ಲಿ ಬಂದಂಥವರಲ್ಲ. ಮುಗ್ಧ ಒಬ್ಬ ನಮ್ಮ ಹಿರಿಯ ಅಕ್ಕ ಮಾನ್ಯ ಸಿದ್ದರಾಮಯ್ಯನವರ ಧರ್ಮಪತ್ನಿಯವರನ್ನು ಇವತ್ತು ಈ ಪ್ರಕರಣದಲ್ಲಿ ಎಳೆತಂದಂಥದ್ದು ನೀವು ಆತ್ಮಾವಲೋಕನ ಮಾಡಿಕೊಳ್ಳಿ. ಇವತ್ತು ಎಷ್ಟು ಕೆಳಮಟ್ಟಕ್ಕೆ ಇಳಿದಿದ್ದೀರಿ, ರಾಜಕೀಯದ ಅಧಿಕಾರಕ್ಕಾಗಿ ಯಾವ ಮಟ್ಟಕ್ಕೂ ನೀವು ಹೋಗ್ತೀರಿ ಅನ್ನುವಂಥದ್ದು ಇದು ತೋರಿಸಿಕೊಡ್ತದೆ. ಹೀಗಾಗಿ ಇವತ್ತು ಸರ್ಕಾರ ಸುಭದ್ರವಾಗಿದೆ. ಮತ್ತು ಇವತ್ತು ನಾವು ಯಾವ ರೀತಿಯಲ್ಲಿ ಕೊಟ್ಟ ಮಾತಿನಂತೆ ನಡೆದುಕೊಂಡಿದ್ದೇವೆ. ನೀವೇ ನಿಮ್ಮ 4 ವರ್ಷದ ಕಾರ್ಯಕಾಲದಲ್ಲಿ ಬ್ರಹ್ಮಾಂಡ ಭ್ರಷ್ಟಾಚಾರದಲ್ಲಿ ತೊಡಗಿ ನಿಮ್ಗೆ ಅವತ್ತೇ ಗೊತ್ತಿತ್ತು 4 ವರ್ಷದ ಏನು ಆಡಳಿತ ಮಾಡಿದ್ದೀರಿ. ನಮ್ಮ ಸರ್ಕಾರ ಬರೋಕ್ಕಿಂತ ಪೂರ್ವದಲ್ಲೇ ನಿಮ್ಮ ಬ್ರಹ್ಮಾಂಡ ಭ್ರಷ್ಟಾಚಾರ, ನಿಮ್ಮ ದುರಾಡಳಿತ ಇದೆಲ್ಲವನ್ನೂ ಅರಿತುಕೊಂಡು ನೀವು ಷಡ್ಯಂತ್ರ ಮಾಡಿದ್ದೀರಿ. BJP JDS ಕೂಡಿ ಒಂದು ಕುತಂತ್ರ ಮಾಡಿ ಮುಂದೆ ಸಿದ್ದರಾಮಯ್ಯನವರ ನೇತೃತ್ವದಲ್ಲಿ ಕಾಂಗ್ರೆಸ್ ಸರ್ಕಾರ ರಚನೆ ಆಗ್ತದೆ, ಅದಕ್ಕೆ ಇಂಥದ್ದೇನಾದರೂ ಮಾಡಬೇಕು ಅನ್ನುವಂಥ ರೀತಿಯಲ್ಲಿ ಕೆಲವೊಂದು ದಾಖಲೆಗಳನ್ನು ಸೃಷ್ಟಿ ಮಾಡುವಂಥ ಸಾಧ್ಯತೆಗಳಿದ್ದಾವೆ. ಇವತ್ತು ಸುಳ್ಳು ಆರೋಪಗಳು ತಯಾರು ಮಾಡುವಂಥದ್ದಕ್ಕೆ ನೀವೆಲ್ಲ ಭಾಳ ಇವತ್ತು ಮುಂಚೂಣಿಯಲ್ಲಿದ್ದೀರಿ. ಅದನ್ನು ಮೊದಲೇ ಪೂರ್ವ ಒಂದು ಯೋಜನೆ, ಪೂರ್ವ ಯೋಜಿತ ಅಂತ ಹೇಳ್ಬೋದು, ಯೋಜಿತವಾಗಿ ಈ ಮೂಡ ಪ್ರಕರಣ ಮಾಡಬೇಕು ಅಂತ ನೀವು ಒಂದು ರೀತಿಯಲ್ಲಿ ಸಂಚು ಮಾಡಿ ಷಡ್ಯಂತ್ರ ಮಾಡಿ ಈ ರಾಜ್ಯದ ಅಭಿವೃದ್ಧಿ ಕುಂಠಿತಗೊಳ್ಳುವಂಥ ಕೆಲಸ ಮಾಡ್ತಾ ಇದ್ದೀರಿ. ಜನ ನಿಮ್ಮನ್ನು ಕ್ಷಮಿಸುವುದಿಲ್ಲ. ಹೀಗಾಗಿ ಇವತ್ತು ನಾನು ರಾಜ್ಯದ ಜನರಿಗೆ ಹೇಳಲಿಕ್ಕೆ ಬಯಸ್ತಾ ಇದ್ದೇನೆ, ಇವರು BJPಯವರು, JDSನವರು ಏನಿವತ್ತು ಇವರ ಕುತಂತ್ರ ನಡೆಯೋದಿಲ್ಲ. 136 ಜನ ಒಗ್ಗಟ್ಟಾಗಿದ್ದೇವೆ ನಾವೆಲ್ಲರೂ. ಇವತ್ತು ಮಾನ್ಯ ಸಿದ್ದರಾಮಯ್ಯನವರ ಜೊತೆಯಲ್ಲಿ ಮಾನ್ಯ DK Shivakumar ಅವರು ಸುಮಾರು ಸಲ ನಾವೆಲ್ಲ ಹೇಳಿದ್ದೇವೆ. ಎಲ್ಲ ಸಚಿವ ಸಂಪುಟದ ಸದಸ್ಯರು, ನಮ್ಮ ವರಿಷ್ಠರು, ಹೈಕಮಾಂಡ್ ಸಹಿತ ಸಂಪೂರ್ಣ ಬೆಂಬಲ, ನಾವು ಭಾಳ ಬಂಡೆಯಂತೆ ಸಿದ್ದರಾಮಯ್ಯನವರ ಜೊತೆಯಲ್ಲಿ ಇದ್ದೇವೆ. ಮತ್ತು ಈ ಸರ್ಕಾರ ಸುಭದ್ರವಾಗಿದೆ. 5 ವರ್ಷ ಇವತ್ತು ಉತ್ತಮವಾದಂಥ ಆಡಳಿತವನ್ನು ಕೊಡ್ತೇವೆ ಅನ್ನುವಂಥ ಮಾತನ್ನು ಹೇಳಲಿಕ್ಕೆ ಬಯಸ್ತೇನೆ.